ನೀವೀಗ 2 ದಿವಸದಿಂದ TV ಒಳಗೆ ನೋಡಾಕತ್ತೀರಿ. ಯಾರು ಅಂತಂದ್ರೆ ಮಹಾಂತೇಶ್ ಬೀಳಗಿಯವರು, IAS ಅಧಿಕಾರಿ. ಮಹಾಂತೇಶ್ ಬೀಳಗಿ IAS ಅಧಿಕಾರಿ. ಅವರ ಜೀವನವನ್ನು ನಾವು ನೋಡಿದರ, ಅವ ಹೇಳ್ತಿರ್ತಾನ ಮೊಬೈಲ್ದೊಳಗೆ, ನಾನು ಕೇಳೀನಿ, ಏನಂತಂದ್ರೆ ಸಣ್ಣಾಗಿದ್ದಾಗ ಎಷ್ಟು ಬಡತನ ಇತ್ತು ಅಂತಂದ್ರೆ ಸಾಲಿಗೆ ಹೋಗ್ಬೇಕಾದ್ರೆ ಇನ್ನೊಬ್ಬರು ಅಂಗಿ ಹಾಕೊಂಡು ಸಾಲಿಗೆ ಹೋಗೋದು. ಯಾವುದರ ಪ್ರಶಸ್ತಿ ಪತ್ರ ಮೆಡಲ್ ತಗೊಳಕ್ ಹೋಗ್ಬೇಕಾಗಿತ್ತಂದ್ರೆ ಕುತ್ತವ್ರದ್ದು ಕೋರ್ಟ್ ಇಸ್ಕೊಂಡು ಹಾಕೊಂಡು ಹೋಗಿ ಮೆಡಲ್ ತಗೊಂಡು ಬಂದ, ಗೋಲ್ಡ್ ಮೆಡಲ್ ತಗೊಂಡು ಬಂದ. ಹಾಕೊಳಕ್ಕೆ ಚಪ್ಪಲ್ ಇಲ್ಲ, ಒಂದು ಹೊತ್ತಿನ ಊಟ ಇಲ್ಲ. ಅವ ಹೇಳ್ತಿದ್ದ, ಅಲ್ಲಿ ಅವ ಸಾಲಿ ಕಲಿಯುವ ಹಾಸ್ಟೆಲ್ದೊಳಗೆ ಇದ್ದ ಊರೊಳಗೆ ಒಂದು 4-5 ಹುಡುಗರಿಗೆ ಟ್ಯೂಷನ್ ಹೇಳ್ತಿದ್ದಂತ. ಅವನು ಟ್ಯೂಷನ್ ಹೇಳ್ತಿದ್ದ. ಆದ್ರೆ ಆ ಟ್ಯೂಷನ್ ಹೇಳಿ ಅವನಿಗೆ ಪೇಮೆಂಟ್ ಏನಂತಂದ್ರೆ ಒಂದು ಹೊತ್ತಿನ ನಾಷ್ಟ. ನೋಡ್ರಿ ಹೆಂಗದ, ಒಂದು ಹೊತ್ತಿನ ನಾಷ್ಟಕ್ಕಾಗಿ ಟ್ಯೂಷನ್ ಹೇಳ್ತಿದ್ದ. ಪರಿಶ್ರಮ ಪಟ್ಟ, ಓದಿದ, IAS ಅಧಿಕಾರಿಯಾದ. ಒಬ್ಬ IAS ಅಧಿಕಾರಿಯಾಗಿ ಡಿಸ್ಟ್ರಿಕ್ಟ್ ಕಮಿಷನರ್ ಆಗಿ ಕುರ್ಚೇದ ಮೇಲೆ ಕುಂತ ಆ ಬಡತನ ಹೋಗ್ಯದ, ಇನ್ನೇನೊಂದಿಟ್ಟು ಆರಾಮ ಬದುಕಬೇಕನ್ನುವುದ್ರೊಳಗ ಹೋದ. ಆರ್ತಿ ದೀಪ, ದೀಪ ಆರಿತು. ಎಷ್ಟು ನೋವಾಗಿರಬಾರ್ದು, ಎಷ್ಟು ನೋವಾಗಿರಬಾರ್ದು. ಅದಕ್ಕೆ ನಾವೆಲ್ಲ ಏನು ತಿಳ್ಕೊಬೇಕಂದ್ರೆ ಇಲ್ಲಿ ಯಾರೂ ಶಾಶ್ವತರಲ್ಲ. ಅದಕ್ಕೆ ನಾ ಮ್ಯಾಲ ಮ್ಯಾಲ ಹೇಳ್ತೀನಿ, ಯಾರು ಕೂಡ ಜಗಳಾಡಬೇಡ್ರಿ ಓ ಮಾರಾಯ. ಗಂಡ ಹೆಂಡತಿ ಜಗಳಾಡಬೇಡ್ರಿ, ಅವ್ವ ಮಗ ಜಗಳಾಡಬೇಡ್ರಿ, ತಾಯಿ ತಂದೆ ಜಗಳಾಡಬೇಡ್ರಿ. ಯಾಕಂತಂದ್ರ ನಾವು ಇಲ್ಲೇನ 1000 ವರ್ಷ ಇರೋರದೀವನಪ್ಪ, ಇರುವುದನ್ನ 100 ವರ್ಷ, 100 ವರ್ಷ ಪೂರ ಅಲ್ಲ, ಮತ್ತ 50 ವರ್ಷ ಕೌದ್ಯಾಗ ಹೋಗ್ಯಾವ ನಿದ್ಯಾಗ. 50 ವರ್ಷ ರಾತ್ರಿ ನಿದ್ದೆ ಮಾಡಿ ಕಳೆದೀವಿ. ಎಚ್ಚರ ಬರೇ 50 ವರ್ಷದದೀವು. ಆ ಇರು 50 ವರ್ಷದೊಳಗ ಹೆಂಡತಿ ಕೂಡ ಜಗಳಾಡಿ, ಗಂಡನ ಕೂಡ ಜಗಳಾಡಿ, ಅತ್ತಿ ಮಾವನ ಕೂಡ ಜಗಳಾಡಿ, ಓಣ್ಯಾನವ್ರ ಕೂಡ ಜಗಳಾಡಿ, ಅವತರ ಮೋತಿ ಅತ್ತಾಗ ಇದರ ಮೋತಿ ಇತ್ತಾಗ ಸಾಯೋ ತನಕ ಒಂದ ಆಗಿ ಸತ್ಯ ಅಂದ್ರೆ ಮುಂದೂ ಒಂದ ಹೋಗುದೈತೋ ತಮ್ಮ.
ಮುಂದು ಒಂದ ಹೋಗುದದ. ಇರು ತನಕ ಪರಮಾತ್ಮ ಎಷ್ಟು ಚಂದ ಕೊಟ್ಟಾನ ನೋಡ್ರಿ. ಏನು ಪ್ರೀತಿಯಿಂದ ಇರಾಕ ಎಲ್ಲ ಜನ, ರೊಕ್ಕ, ರೂಪಾಯಿ, ಆಸ್ತಿ, ಅಂತಸ್ತು ಇದನ್ನೆಲ್ಲ ಅನುಭವಿಸುವಂತ ಪ್ರೀತಿಯಿಂದ ಇರೋದು. ಯಾರಿಗೂ ಏನು ಅನ್ಲಾರ್ದ, ಜಗಳಾಡ್ಲಾರ್ದ ಪ್ರೀತಿಯಿಂದ ಇರೋದು. ಇದ್ದು ಈ ಜೀವನವನ್ನು ಅನುಭವಿಸಬೇಕು. ಯಾಕಂದ್ರೆ ಶಾಶ್ವತ ಅಲ್ಲ. ಯಾವಾಗ ಹೊಂಟು ತಯಾರಕ್ಕೆ ಹೇಳಕ್ಕೆ ಬರಂಗಿಲ್ಲ. ನಾವೆಲ್ಲ ಇಲ್ಲಿ ಯಾತ್ರಿಕರು. ಈ ಪ್ರಪಂಚದೊಳಗ ನಿಮ್ಗೆ ಗೊತ್ತಿರ್ಬೇಕು, ಟೂರ್ ಹೋಗಿರ್ತೀರಲ್ಲ, ಪ್ರವಾಸಕ್ಕೆ ಹೋಗಿರ್ತೀರಲ್ಲ, ಕಾಶಿಗಂತ ಹೋಗಿರ್ತೀರಿ, ಶ್ರೀಶೈಲಕ್ಕಂತ ಹೋಗಿರ್ತೀರಿ, ಮಂತ್ರಾಲಯಕ್ಕಂತ ಜೀಪ್ ಮಾಡ್ಕೊಂಡು ಹೋಗಿರ್ತೀರಲ್ಲ ಯಾತ್ರಾ. ಜೀಪ್ ಮಾಡ್ಕೊಂಡು ನಾಗರಾಳದಿಂದ ಒಂದು 10 ಮಂದಿ ಜೀಪ್ ಮಾಡ್ಕೊಂಡು ಅದರೊಳಗೆ ಕುಂತ ಮಂತ್ರಾಲಯಕ್ಕೆ ಶ್ರೀಶೈಲಕ್ಕೆ ಹೋದ್ರಿ. ಶ್ರೀಶೈಲದೊಳಗೆ ಇಳಿದ್ರಿ, ರೂಮ್ ಮಾಡಿದ್ರಿ, ದರ್ಶನ ಮಾಡಿದ್ರಿ. ಆ ಶ್ರೀಶೈಲದೊಳಗೆ ಎಷ್ಟು ದಿವಸ ಇರ್ತೀರಿ? ಒಂದಿನ. ಹರಗೆದ್ದು ಕೂಡಲೇ ಮತ್ತೆ ದರ್ಶನ ಆಗ್ಯದಲ್ಲ, ಕಟ್ರಿ, ಹೇಳ್ರಿ, ಇಲ್ಲಿಂದ ಜೀಪ್ ಚಾಲೂ ಮಾಡ್ರಿ. ನೋಡ್ರಿ ಹೆಂಗದ. ನಾವಿಲ್ಲೆಲ್ಲ ಯಾತ್ರಿಕರಾಗಿ ಬಂದೀವಿ. ಅದಕ್ಕೆ ಹಾಡ್ತಾರೆ ನೋಡ್ರಿ, ಏನಂತಂದ್ರ 3 ದಿನದ ಸಂತಿ. ಇದು ಬರೇ 3 ದಿವಸದ ಐತಿಪ್ಪ, 3 ದಿನದ ಸಂತಿ ಇದು. ಕಾಯಂ ಅಂತ ನೀ ಕುಂತಿ, ಆದ್ರ ಆ ಕಾಲ ಅನ್ನುವುದೇನದಲ್ಲ ಅದು ನಿನ್ನ ಬಿಡೋದಿಲ್ಲ. ಅದಕ್ಕೆ ನಾವೇನಂತಂದ್ರೆ ಸಜ್ಜಾಗಿ ಕುಂತಿರುವ. ಬಸ್ನ್ಯಾಗ ಹತ್ತಿರ್ತೀರಿ, ಬಾಗಲಕೋಟೆ ಹೋಗ್ಬೇಕಂತ ಹತ್ತಿರ್ತೀರಿ. ಬಾಗಲಕೋಟಕ್ಕೆ ಹೋಗಾಕ ಬಸ್ನ್ಯಾಗ ಹತ್ತಿದಾಗ ನೀನು ಸೀಟ್ ಹಿಡಿತಿ, ಸೀಟ್ ಮೇಲೆ ಕುಂಡಿರ್ತಿ. ಈಚೆ ಕಡೆ ಒಬ್ಬ ಹೆಣ್ಮಗಳು ಕುಂತಾಳ, ಈಚೆ ಕಡೆ ಒಬ್ಬ ಹೆಣ್ಮಗಳು ಕುಂತಾಳ. ನೀವು ಮಾತಾಡ್ತೀರಿ ನೋಡ್ರಿ, ಯಾವ್ರಿಗೆ ಹೊಕ್ಕಿ ಆಕಿನ ಕೇಳ್ತೀರಿ. ಸುಮ್ ಕುಂಡ್ರೋ ಪೈಕಿ ಅಲ್ಲಿ ನೀವು ಬಸ್ನ್ಯಾಗ ಹತ್ತಿದ್ರಿ ಅಂದ್ರೆ ಈಚೆ ಕಡೆಗೆ ಯಾವ್ರಿಗೆ ಹೊಂಟದಿ, ನಾ ಹಿಂಗೆ ನೀವು ಬಾಗಲಕೋಟೆ ಹೊಂಟಿರ, ಅವರು ನಾನು ಲೋಕಾಪುರಕ್ಕೆ ಹೊಂಟೀನ್ರಿ, ನೀನು ನಾನು ಮುಂದೆ ಕಲಾದಿಗೆ ಹೊಂಟೀನ್ರಿ. ಈಚೆ ಕಡೆ ಕಲಾದಿಗೆ ಕುಂತಾಳ, ಈಚೆ ಕಡೆ ಲೋಕಾಪುರದಾಗ ಕುಂತಾಳ. ಇಬ್ಬರು ಮಾತಾಡ್ಕೊಂತ ಮಾತಾಡ್ಕೊಂತ ನೀ ಏನೋ ಒಂದಿಟ್ಟು ಸ್ವೀಟ್ ತಂದಿದ್ದೆ, ಆಕಿಗೆ ಕೊಟ್ಟಿ, ನೀ ಈಕಿಗೆ ಕೊಟ್ಟೆ, ಆಕೆ ನಿನಗೆ ಕೊಟ್ಲು, ತಿಂದ್ರಿ, ಭಾರಿ ದೋಸ್ತಿ ಬೆಳೀತು. ಎಟ್ರೊಳಗಿದೆ ಲೋಕಾಪುರ ಹೋಗುದ್ರೊಳಗನ ಭಾರಿ ದೋಸ್ತಿ ಬೆಳೀತು, ನಗುವುದು, ಅತಿ ಆತ್ಮೀಯರಾಗುವುದು. ಆ ನಂತರ ಲೋಕಾಪುರ ಬಂತು. ಲೋಕಾಪುರ ಬಂದ ಕೂಡಲೇ ಆಕೆ ಇಳಿಬೇಕಲ್ರಿ. ಯಾಕೆ ಟಿಕೆಟ್ ಅಟ್ಟ ತೆಗ್ಸಾಳ ಆಕಿ. ಆಕಿ ನನ್ನ ಸ್ಟೇಷನ್ ಬಂದದ, ನಂದು ನಿಲ್ದಾಣ ಬಂದದ, ನಾ ಇಳಿತೀನಂತಂದಾಗ ಇಲ್ಲಿ ಯಾಕೆ ಇಳಿತೀಯವ, ಇಳಿಬೇಡ, ನನ್ನ ಕೂಡ ಇನ್ನಷ್ಟು ಕುಂಡ್ರು ಅಂತ ಅಳ್ಳಾಕತ್ತಿದೆ ಅಂದ್ರೆ ಕುಂಡಿರ್ತಾಳೇನ್ರಿ ಆಕಿ? ಆಕಿ ಅಂತಾಳ, ನಂದು ಮುಗುದದ ಟಿಕೆಟ, ನಂದು ಟಿಕೆಟ್ ಮುಗುದದ, ನಾ ಇಲ್ಲಿ ಇಳಿಯಬೇಕು, ನಾ ಇಲ್ಲಿ ತಕ ಅಷ್ಟ ಟಿಕೆಟ್ ತೆಗಸೇನಿ, ನನಗೆ ನಿಂದರಾಕ ಬರಂಗಿಲ್ಲ ಅಂತ ತಿಳ್ಕೊಂಡು ಆಕಿ ಅಲ್ಲಿ ಇಳಿದ್ಲು. ಅನುಗುಡದ ಕಲಾದಿಗೆ ಬಂತು. ಈಕಿ ಹೊಂಟ್ಲು, ನೀವು ಆದ್ರೆ ನಾ ಒಬ್ಬಕ್ಕೆ ಅಕ್ಕನ ಆಗವಲ್ಲಕತ್ತ ಕರೆ, ನಂದು ಇಲ್ಲೇ ಕೆಲಸದ, ನಾ ಇಳಿಯಬೇಕು. ಆಕಿನೂ ಇಳಿದ್ಲು. ಹಂಗೆ ಮನ್ಯಾನವರು ಒಬ್ಬೊಬ್ರ ಒಬ್ಬೊಬ್ರ ಇಳಿತಾರ. ಈಗ ಒಬ್ಬೊಬ್ಬರ ಮನ್ಯಾಗ ನಿಮ್ಮ ಮುತ್ಯಾಗಳು ಇಳ್ದಿಲ್ಲ, ಇಳ್ದಾರಿಲ್ಲ? ಯಾಕಂದ್ರ ಅವರು ಸ್ಟೇಷನ್ ಬಂದಿತ್ತು, ಅವ್ರು ಇಳಿದ್ರು. ಮತ್ತ ಒಬ್ಬೊಬ್ಬರ ಮನ್ಯಾಗ ಆಯಿಗಳು ಇಳ್ದಾರ, ಒಬ್ಬೊಬ್ಬರ ಮನ್ಯಾಗ ಮಕ್ಕಳ ಇಳ್ದಾವ. ಯಾರು ಮಕ್ಕಳು ಹೋಗ್ಯಾವ, ಯಾರು ತಾಯಿ ತಂದೆಗಳು ಹೋಗ್ಯಾರ, ಯಾರು ಅಣ್ಣ ತಮ್ಮಗಳು ಹೋಗ್ಯಾರ. ಇದು ಶಾಶ್ವತ ಅಲ್ಲ. ನೀವು ಮತ್ತ ಅವರಟ್ಟು ಹೋಗ್ಯಾರ, ನಾವಿಲ್ಲಿ ಕಾಯಂ ಇರ್ತೀವಂತ ನೀವು ತಿಳ್ಕೊಂಡಿರಿ. ಬಾಗಲಕೋಟೆ ಬತ್ತಂದ್ರ ಏನಂತಾನ್ರಿ ಅವ? ಇಳೀರಿ, ಬಾಗಲಕೋಟೆ ಬಂದದ, ಯಾರು ಬಾಗಲಕೋಟದವರು ಕೇಳ್ತಾನ. ನಾವು ಅಲ್ಲೇ, ನಾ ಇಲ್ಲೇ ಕುಂಡಿರ್ತಾನಂದ್ರೆ ಕೇಳ್ತಾನೆ, ಎಳೆದೋಗಿತ್ತಾನ್ರಿ ಅವ. ಟಿಕೆಟ್ ಮುಗ್ದದ, ಇನ್ನ ಇಲ್ಲಿ ಕುಂಡಿರ್ತಾನತಿ, ನಡಿ ಕೇಳಗ, ಎಳೆದೋಗಿತ್ತಾನ. ಹಂಗ ಇಲ್ಲಿ ನಾವು ಹೆಂಗೆ ಬದುಕಬೇಕು ಅನ್ನುವುದನ್ನು ಕಲಿಸ್ತಾರ ಶರಣರು. ನಾವು 2 ದಿವಸ ಕಲಿಬೇಕ್ರಿ ಇದನ್ನ. ಸಾಲಿ ಹುಡುಗರು ಸಾಲಿಗೆ ಹೊಕ್ಕಾವ್, 2 ದಿವಸ ಕಲಿಬೇಕ್ರಿ ಸಾಲಿ. ಭಾಳ ಆದ್ರೆ first year, second year, degree, ಇನ್ನೊಂದು ಡಿಗ್ರಿ, ಮತ್ತೊಂದು ಡಿಗ್ರಿ, MBBS, engineering ಮಾಡಿ ಮುಗಿಬೇಕಲ್ಲ ಸಾಲಿ. ಅಷ್ಟು ಮುಗಿಗುಡ್ದ ಒಂದು 20-25 ವರ್ಷ ಆಗಿರ್ತಾವ ಸಾಲಿ ಮುಗಿತದ ಕಲಿಯೋದು. ನಿಮಗೆಷ್ಟಾಗ್ಯದ ವಯಸ್ಸೀಗ? ಯಾರಿಗೆ 70, ಯಾರಿಗೆ 80, ಯಾರಿಗೆ 60 ಆಗ್ಯಾವು. ಇನ್ನ ಕಲಿಯುದ ಮುಗಿವಲ್ತ, ಇನ್ನ ಕಲಿಯುದ ಮುಗಿವಲ್ತ. 2 ದಿವಸ ಕಲಿಯವರು. ಈ ಬದುಕಿನೊಳಗ ಸಾಯುವ ತನಕ ಕಲಿತರೂ ಮುಗಂಗಿಲ್ಲ ಇದು, ಅಂಥದ್ದದ ಸಂಸಾರ. ಬದುಕಿನ ಸೂತ್ರಗಳನ್ನು ಹೇಳ್ತಾರೆ ನೋಡ್ರಿ. ಏನಂತಂದ್ರ ಶರಣರು ಈ ಸಂಸಾರಕ್ಕೆ ಏನಂದ್ರು ಅಂತಂದ್ರ, ಸಂಸಾರವೆಂಬುದೊಂದು ಗಾಳಿಯ ಸುಡರು. ಈಗ ನೀವು ಮುತ್ತೋತ್ಯಾನಕ್ಕೆ ಹೊಕ್ಕಿರಲ್ಲ, ಹೊಕ್ಕಿರಿ? ಹೊಕ್ಕಿರ ಇಲ್ಲ? ಹೊಕ್ಕೇವ್ರಿ. ಮುತ್ತೋತ್ಯಾನಕ್ಕೆ ಹೋಗುವಾಗ ಆರತಿ ತಗೊಂಡು ಹೋಗ್ಬೇಕಲ್ಲ. ಮನ್ಯಾಗೂ ಗಂಡಗೂ ಆರತಿ ಮಾಡಿರ್ತೀರ?
ದಿವಸ ಆರತಿ ಮಾಡ್ತಿರ್ ಬಿಡ್ರಿ, ಮೇಲೆ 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 ಸಣ್ಣಂಗೆ ನಡೆದೇ ಇರ್ತದ. ಅವಂದು ಬಿಟ್ಟು ಮಂದಿಗಟ್ಟ ಆರತಿ ಮಾಡೋರು ನಮ್ಮವುಗಳು, ಇನ್ನೊಬ್ರಿಗಟ್ಟ ಆರತಿ ಮಾಡೋರು. ಆರತಿ ತಗೊಂಡ ಹೊರಗೆ ಹೊಕ್ಕೀರಿ. ಮಧ್ಯಾಹ್ನ ಗಾಳಿ ಬಿಟ್ಟಿರ್ತದ, ದೀಪ ಹಚ್ಚಿರ್ತೀರಿ, ಅದನ್ನು ಹಿಂಗೆ ಹಿಡ್ಕೊಂಡು ಹೊಕ್ಕೀರಿ. ಆರಿಸಬಾರ್ದಂತ ನಿಂಬುದು ಗಾಳಿ, ಇದನ್ನ ಆರಿಸೇ ಬಿಡ್ಬೇಕಂತ ಗಾಳಿ ಇದು, ಹೌದಿಲ್ರಿ? ನೀವು ಎಷ್ಟು ಅದನ್ನು ವ್ಯವಸ್ಥೆ ಎಲ್ಲಿ ಎಲ್ಲಿ ಮನ್ಯಾಗಿದ್ರೆ ಅದೊಂದಿಟ್ಟು ದೀಪ ಇರಬಹುದು, ಮತ್ತು ಗಾಳ್ಯಾಗ ತಂದ ದೀಪ ಇಟ್ರ ಹೆಂಗೆ ತಡೀತದ ಅದು? ಆರ್ತದ. ಈ ನಮ್ಮ ಸಂಸಾರನೂ ಹಂಗ ಅಂತ ನೋಡ್ರಿ. ಏನಂದ್ರ ಗಾಳ್ಯಾಗಿಟ್ಟ ದೀಪ ಇದು ಯಾವಾಗ ಆರ್ತತಿ ಹೇಳಕ ಬರಂಗಿಲ್ಲ. ಇಲ್ಲಿ ಕೇಳ್ಕೊಂತ ಕೂತರ್ಲೆ ಇಲ್ಲಿಯೂ ಆರಬಹುದು. ಈಗ ಇದೇನು ಹೇಳಕತ್ತೈತಿಲ್ಲ, ಇದ್ರದ್ದು ದೀಪ ಆರಬಹುದು, ಹೌದಿಲ್ಲ? ತನುವೇನು ಶಾಶ್ವತವೇ ಇದು. ನಾವು ನೀವು ಏನು ತಿಳ್ಕೊಂಡು ಕೂತದೀವಿ ಅಂದ್ರೆ ನಾವು ಒಟ್ಟು ಆರಂಗಿಲ್ರಿ, ಹೌದಿಲ್ಲ? ಆರಿದ ದೀಪಗಳನ್ನು ಎಷ್ಟು ಮಣ್ಣು ಮಾಡಿ ಬಂದಿಲ್ಲ ನೀವು, ಎಷ್ಟು ಮಂದಿನ ಮಣ್ಣು ಕೊಟ್ಟು ಬಂದಿಲ್ಲ. ಎಷ್ಟು ಮಂದಿನ ಮಣ್ಣು ಕೊಟ್ಟು ಬಂದರೂ ನಿಮ್ಮ ಮನಸ್ಸಿನ್ಯಾಗ ಗಚ್ಚಿ ಹಿಡಿದಾರೆ, ನಾ ಮಾತ್ರ ಸಾಯಂಗಿಲ್ಲ, ಹೌದಿಲ್ಲ? ಆದ್ರೆ ಇದು ಶಾಶ್ವತ ಅಲ್ಲ, ಬರ್ತದ. ಅಷ್ಟರೊಳಗ ನಾವೇನು ಮಾಡ್ಬೇಕಂದ್ರ ಕೂಡಲ ಸಂಗಮ ಪರಮಾತ್ಮ, ಅಷ್ಟರೊಳಗ ಆ ಭಗವಂತನನ್ನು ನೆನೆಸಬೇಕು, ಆ ಭಗವಂತನನ್ನು ಪ್ರಾರ್ಥಿಸಬೇಕು, ಆ ಭಗವಂತನನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾಗ್ಯದ. ನಾವು ಬಂದದ್ದು ಅದರ ಸಲುವಾಗೇನ. ಇನ್ನೊಂದು ಮಾತು ಹೇಳ್ತಾರೆ ನೋಡ್ರಿ ಅವರು, ಏನು? ಸಿರಿ ಎಂಬುದ ನೆಚ್ಚಿ ಕೆಡಬೇಡ, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ನಮ್ಮ ಮನ್ಯಾಗ ಏನು ರೊಕ್ಕ ಅದ ನೋಡ್ರಿ, ನಮ್ಮ ಮನ್ಯಾಗ ಏನು ಆಸ್ತಿ ಅದ ನೋಡ್ರಿ, ಅದರ ಮ್ಯಾಗ ವಿಶ್ವಾಸ ಇಡಬೇಡ್ರಿ. ಆ ನಂತರ ಯಾರ ಮ್ಯಾಗೂ ಹೆಂಡತಿ ಮ್ಯಾಗ ಮಕ್ಕಳ ಮ್ಯಾಗ ವಿಶ್ವಾಸ ಇಡಬೇಡ್ರಿ. ಇಡಬೇಡ್ರಿ ಅಂದ್ಕೂಡಲೇ ಬೇದಿರಿ ಮತ್ತೆ ಎಂಥ ಸ್ವಾಮಿ ಅಂತಂದ ನೀವ್ರನು. ಹೆಂಡತಿ ಮ್ಯಾಗ ವಿಶ್ವಾಸ ಇಡಬೇಡ, ಮಕ್ಕಳ ಮ್ಯಾಗ ವಿಶ್ವಾಸ ಯಾಕೆ ವಿಶ್ವಾಸ ಇಡಬೇಡ್ರಿ ಅಂದ್ರೆ ಅವರು ನಿಮ್ಮನ್ನು ಯಾವಾಗ ಬಿಟ್ಟು ಹೋಕಾರ ಹೇಳಕ್ಕೆ ಬರಂಗಿಲ್ಲ, ನೀ ಅವ್ರನ್ನ ಯಾವಾಗ ಬಿಟ್ಟು ಹೋಗಿ ಹೇಳಕ್ಕೆ ಬರಂಗಿಲ್ಲ. ಅದಕ್ಕೆ ಯಾರ ಮ್ಯಾಗ ವಿಶ್ವಾಸ ಇಡುವಂತಂದ್ರ ಯಾರಿಗೂ ಯಾರಿಲ್ಲ.
ಕೆಟ್ಟವಂಗೆ ಕೆಡೆಯಿಲ್ಲ, ಜಗದ ನಂಟ ನೀನೇ ಕೂಡಲ ಸಂಗಮ ದೇವಾ. ನಾವು ಒಂದು ವೇಳೆ ಅವನ ಮ್ಯಾಗ ವಿಶ್ವಾಸ ಇಟ್ಟಿವಂದ್ರ ನಮ್ಮನ್ನು ದಂಡಿ ತಕ ಪಾರ್ ಹಾಸ್ತಾನ್ರಿ. ಈ ಗಂಡುಗಳು ಪಾರ್ ಹಾಸಂಗಿಲ್ಲ. ಮತ್ತು ಸಿಟ್ಟಿಗೆ ಬಂದಿರಿ ಗಣಮಕ್ಕಳು, ಈ ಹೆಂಡತಿಗಳು ಪಾರ್ ಹಾಸಂಗಿಲ್ಲ. ನಮ್ಮನ್ನು ಪಾರ್ ಹಾಸವ್ರು ಯಾರು, ದಂಡಿಗಚ್ಚವ್ರು ಯಾರು ಅಂತಂದ್ರ ಪರಮಾತ್ಮ. ಇಬ್ಬರ ಗಂಡ ಹೆಂಡತಿ ಸಂತಿಗೆ ಹೋಗಿ ಬರಾಕತ್ತಿದ್ರಂತ ವಾಪಸ್. ನಿಮ್ಮದು ಹೊಳಿ ಐತಿಲ್ಲ, ಹೊಳಿ ದಾಟಿ ಆಚೆ ಕಡೆ ಊರು ಯಾವ್ದೈತ್ರಿ? ಯಾವ್ರೈತಿ ಆಚೆ ಕಡೆ? ಹಾಂ, ಚನಾಳಕ್ಕೆ ಹೋಗ್ಬೇಕಾಗಿತ್ತು. ಮಾಲಿಂಗ್ಪುರ್ ಸಂತಿ ಮಾಡ್ಕೊಂಡು ಬಂದ. ಪೂಲ್ ಇದ್ದಿದ್ದಿಲ್ಲ, ನಾವ್ನ್ಯಾಗ ದಾಟಿ ಹೋಗ್ಬೇಕಾಗಿತ್ತು. ನಾವು ಆಚೆ ಕಡೆ ದಂಡಿಗೆ ಹೋಗಿತ್ತು, ಹೊಳ್ಳಿ ಈಚೆ ಕಡೆ ದಂಡಿಗೆ ಬರಾಕ ಅವ್ರಿಗೆ ಇದ್ದಿದ್ದಿಲ್ಲ, ಟೈಮ್ ಇದ್ದಿದ್ದಿಲ್ಲ. ಆಯ್ತು, ಅವ್ರು ಹೋಗಿಬಿಟ್ಟಿದ್ರು. ಇವ್ರ ಗಂಡ ಹೆಂಡತಿ ಸಂತಿ ತೊಗೊಂಡು ಬಂದರು. ಹ್ಯಾಂಗೆ ಮಾಡಬೇಕು ಅಂದರು. ಇಲ್ಲ, ಗಂಡಂದ ಏನಿಲ್ಲ, ನಡಮಟ್ಟ ಅಷ್ಟ ಐತಿ, ನಡ್ಕೊಂತ ಹೋಗಿಬಿಡುನು ನಡಿ ಅಂತಂದಾಗ ಹೆಂಡ್ತಿ ಅಂದಳು, ಇಲ್ರಿ ನನಗೆ ಈಶು ಬರಂಗಿಲ್ಲ, ಮತ್ತು ನಡ್ಬಾರ್ಕಣ ಹೆಂಗಾರ ಏನಾರ ಆದ್ರೆ ಹೆಂಗ್ರಿ ಅಂದ ಕೂಡಲೇ ಅವಂದ, ಹುಚ್ಚಿ ನಾ ಇಲ್ಲನು, ನಾ ಅದಾನಿಲ್ಲ. ಬರೀ ಇದ ಮಾತಾರೆ ಇವ್ರದ್ದು ಬಂಡವಾಳ, ಮತ್ತೇನೂ ಇಲ್ಲ. ನೀವು ಮನ್ಯಾಗಿದ್ದಾಗ ನಿಮ್ಮ ಅತ್ತೆ ಏನಾರ ಚಂಚನಕ ಬೇದ್ಲು, ಮಾವು ಚಂಚನಕ ಬೇದ, ರಾತ್ರಿ ಮಲ್ಕೊಂಡಾಗ ಗಂಡ ನಿಮ್ಮ ಅತ್ತೆಗೆ ಮಲ್ಕೊಂಡಾಗ ಚಾಲು ಮಾಡ್ತೀರಿ, ನಿಮ್ಮವ್ ಹಿಂಗೆ ಅಂದಳು, ನಿಮ್ಮ ಅಪ್ಪ ಹಿಂಗೆ ಅಂದ, ನಿಮ್ಮ ಅಣ್ಣತಮ್ಮರು ಹಿಂಗೆ ಅಂದರು, ನಾರ ಇಲ್ಲಿ ಇರಂಗಿಲ್ಲ ಅಂದ ಕೂಡಲೇ ಏನಂತನ್ರಿ ಅವ, ಏಯ್ ಅವ್ರೇನು ಬೇಕಾದ್ದನ್ಲಿ, ನಾ ಅದನ್ಲೇ ಇದ್ದೇನು ಮಾಡ್ತಾನೆ, ಸಾಯುತಕ ಇರ್ತಾನ ಕರೆ ಏನು ಕೆಲಸ ಇಲ್ಲ ಹೇಳ್ತಿರ್ತಾನೆ, ಅವ್ರನ್ನೇನು ವಿಚಾರ, ನಾ ಅದನ್ಲ, ನಾ ಅದನ್ನಲ್ಲ, ನೀ ಏನು ಕಾಳಜಿ ಮಾಡಬೇಡ ಇಟ್ಟು ಹೇಳೋದಟ್ಟೆ. ಅವ ಅಂದ, ಏ ನೀ ಯಾಕೆ ಕಾಳಜಿ ಮಾಡ್ತೀನಿ, ನಾ ಅದನ್ಲ, ನಡಿ ಇಬ್ರು ಕೂಡಿ ಹೋಗೋಣ ನಡಿ ಅಂತಂದಾಗ ಆಕೆ ಹೇಳಿದ್ಲು, ಮತ್ತು ನನ್ನ ಕೈ ಹಿಡಿಬೇಕ್ರ ನೀವು? ಅವ ಅಂದ, ಈಗಲ್ಲ ಆಗ ಹಿಡ್ದನ್ಲ ನಿನ್ನ ಕೈ. ಯಾವಾಗ ಮದುವೆಗೆ ಕೈ ಹಿಡಿಸಿರ್ತಾರೆ ನೋಡ್ರಿ, ನೀವು ಅವ್ರದ್ದು ಹಿಡ್ದಾರೆ, ಅವ್ರು ನಿಮ್ದು ಹಿಡ್ದಾರೆ. ಹಿಂಗೆ ಕಿರ್ಬಟ್ಟು ಕೊಟ್ಟಿರ್ತಾನ್ರಿ ಅವ, ನೀವು ಹಿಂಗೆ ಹಿಡ್ದಿರ್ತೀರ, ಅವ ಸುತ್ತ ಹಾಯ್ತಿರ್ತಾನ. ಹಂಗೆ ಸುತ್ತ ಹಾಸತ್ತೈತ್ರಿ ಇದು ಸಂಸಾರ, ಅದಕ್ಕೆ ಸುತ್ತ ಹಾಸ್ತಾರ. ಆಗ ಮದುವೆಗೆ ಯಾಕೆ ಸುತ್ತ ಹಾಸ್ತಾರಂದ್ರ ಮುಂದೆ ಇದ್ರಕ್ಕಿಂತ ಗಣಿಮಿನಿ ತಿರುಗಿ ಸುತ್ತ ಹಾಯಿ ಸಾಯುವುದದ ಇದ್ರಾಗ, ಅದಕ್ಕೆ ಆಗ ಸುತ್ತ ಹಾಯಿಸ್ತಾರ. ಕೈ ಹಿಡಿದಿರ್ತೀರಿ ನೀವು, ಸುತ್ತ ಹಾಸ್ತಾರ. ಅವ ಅಂದ, ಆಗ ಹಿಡ್ದನಿಲ್ಲ ಕೈಯ, ಆಗ ಬಿಟ್ಟಿಲ್ಲ, ಈಗ ಎಲ್ಲಿ ಬಿಡ್ತಾನ ನಡಿ ಅಂದ ಕೂಡಲೇ ಗಟ್ಟಿ ಹಂಗೆ ಕೈ ಹಿಡಿದಿಡ್ರಿ ಆಕಿ, ತಲೆ ಮೇಲೆ ಗಂಟ, ಬಗಲಾಗ ಒಂದು ಗಂಟ, ಎರಡು ಗಂಡ ಹೆಂಡತಿ ಹೊಳಿ ಭಾಳ ಬಂದದ ಅಂತ ತಿಳ್ಕೊಂಡು ಹಗರ್ಕ ನಡ್ಕೋಂತ ನಡ್ಕೋಂತ ಹೊಂಟ್ರು. ಹೋಗುವಾಗ ಅದು ಅತ್ತಾಗೊಂದಿಟ್ಟ ಭಾಳ ತಗ್ಗಿತ್ತು, ಮೊಣಕಾಲ ದಾಟಿ ನೀರು ಎದಿಮಠ ಬತ್ರಿ ಇಬ್ಬರಿಗೂ. ಆಕಿ ಅಂದ್ಲು ರೀ ಅನ್ಲಕ್ಕಿ, ಎದಿಮಠ ನೀರು ಬರಾಕತ್ತದ, ನಾ ಎಲ್ಲಿ ಮುಣುಗುತ್ತಾನ ನೋಡ್ರಿ, ನಾನು ಕೈ ಬಿಟ್ಟಿಗಿಟ್ಟಿರಿ ಅಂತ ತಿಳ್ಕೊಂಡು ಹೆಂಡತಿ ಅಣ್ಣಾಕತ್ತಿದ್ಲು. ಸೋಮವಾರ ಸೊಂಬ, ನಾ ಇಲ್ಲ ಏನು, ನಾ ಅದಲ್ಲ ಸೊಂಬ ಅಂದ. ಅಂದ ಹಂಗೆ ಮುಂದೆ ಹೋಗ್ಬಿಡ್ದು ನಿಮ್ಗೆ ಹೇಳ್ತಾನೆ. ಮತ್ತಟ್ಟು ನೀರು ಎತ್ತರಿತ್ತು, ಅಲ್ಲಿ ತಗ್ಗಿತ್ತು. ಈ ಬಾಯಿ ಮಠ ಬಂದ ಮೂಗ ಬಾಯಿ ಮುಚ್ಚಿ ಮ್ಯಾಲ ಬರಾಕೈತಿ ನೀರ. ಆಕಿ ಗಟ್ಟಂಗೆ ಹಿಡಿಯಬೇಕತ್ತ. ಆಕಿ ಇವಂದು ಏನು ವಿಚಾರ ಬಂತಂದ್ರ, ಅರೆ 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 ಅರೆ, ಇನ್ನು ನೀರ ಭಾಳ ಬತ್ತು, ಕಾಲು ಹಾರಾಕತ್ಯಾವ, ಇನ್ನು ಆಕಿನೂ ಕಾಲು ಹಾರಾಕತ್ಯಾವ, ಬಹುತೇಕ ನನ್ನ ಕೊಳ್ಳಿಗೆ ಎಲ್ಲಾರ ಬಿತ್ತಂದ್ರ ಯಾರು ಮಗ್ಗಲ್ದಾಗಿನ ಹೆಂಡತಿ ಅಕಸ್ಮಾತ್ ಕಾಲ ಹಾರಿ ನನ್ನ ಕೊಳ್ಳಿಗೆ ಬಿದ್ಲಂದ್ರ ನನ್ನೂ ಕೊಲ್ತಾಳ, ತಾನೂ ಸಾಯ್ತಾಳ. ಆಕೆ ಸತ್ರ ಸಾಯವಳಕ ತನ್ನಾರ ಉಳಿಬೇಕಂತ ಹೇಳಿ ನೋಡ್ರಿ ಹಂಗದನ ಗಂಡ. ಇವೇನು ಮಾಡ್ದಂದ್ರ ಹಗರ್ಕ ಆಕೆ ಏನು ಕೈ ಹಿಡಿದಿದ್ದಳು ನೋಡ್ರಿ, ಹಗರ್ಕ ಕೈ ಬಿಡಿಸ್ಕೊಳಕತ್ತಿದ ನೀರಾಗ. ಈಕೆ ಅಂದ್ಲು, ಯಾಕ್ರಿ ಅನ್ಲಕಿ, ಕೈ ಯಾಕೆ ಬಿಡಿಸ್ಕೊಳಕತ್ತೀರಿ? ಏನು ಅನ್ಬೇಕ್ರಿ ಗಂಡಪ್ಪ? ಹೇ ಹುಚ್ಚಿ, ಮುತ್ತೈದೆ ಸಾವು ಬರ್ಬೇಕಂತ ತುಗ ಅಂದ್ರ ಕೈ ಬಿಡಾಕ ನಿತ್ತಾನ. ಮುತ್ತೈದೆ ಸಾವು ಬರ್ಬೇಕಂದ ಕೂಡಲೇ ಆಕೆ ಅಂದ್ಲು, ಅಂದ್ರೆ ನಾನು ಕೊಲ್ಲಬೇಕಂತ ಏನ್ ನೀನು? ಮದುವೆಯಾಗ ಏನು ಹಾಡಿದ್ದಿ ನೀನು? ಮದುವೆ ಆಗುವಾಗ ಆಕಾಶ ಅದೇನೋ ಹಾಡದ ನೋಡ್ರಿ, ಆಕಾಶವೇ ಬೀಳಲಿ ಮೇಲೆ ನಾನಿನ್ನ ಕೈ ಬಿಡೆನು ಅಂತ ಹಾಡಿದ್ದಿ, ಈಗ ಹಗರ್ಕ ಕೈ ಬಿಡಕತ್ತಿದಿಲ್ಲ ಹೆಂಗ ಅಂತಂದಾಗ ಮುತ್ತೈದೆ ಸಾವು ಬರ್ತೈತಂತ ಕೈಯ ಬಿಟ್ಟಂತ. ಯಾರಿಗೂ ಯಾರಿಲ್ಲ, ಕೆಟ್ಟವಂಗೆ ಕೆಡೆಯಿಲ್ಲ. ಗಂಡ ಹೋಗುವಾಗ ಹೆಂಡತಿ ಬರಂಗಿಲ್ಲ, ಹೆಂಡತಿ ಹೋಗುವಾಗ ಗಂಡ ಬರಂಗಿಲ್ಲ, ಇಬ್ಬರು ಕೂಡಿ ಹೋಗುವಾಗ ಮಕ್ಕಳು ಬರಂಗಿಲ್ಲ. ನೀವೇ ಬರುವಾಗ ಏಸು ಮಂದಿ ಕೂಡಿ ಬಂದರಿ? ತಾಯಿ ಗರ್ಭದಿಂದ ಒಬ್ಬರ ಬಂದಿರಿ ಇಲ್ಲ? ಒಬ್ಬರೇ ಹೋಗ್ಬೇಕು. ಊರು ಮಂದೆಲ್ಲ ಎಲ್ಲಿ ಮಠ ಬರುವುದು ಭಾಳ ಆದ್ರೆ ಸ್ಮಶಾನ ತಕ. ಸ್ಮಶಾನದಿಂದ ಮುಂದೇನತಿ? ಕರ್ಮಾನುಭೋಗಚ್ಚತಿ ಜೀವ ಏಕಃ. ನೀವು ಹಬ್ಬ ಹೋಗ್ಬೇಕು ತಮ್ಮ. ಭಾಳ ಆದ್ರೆ ಹೆಣ್ಮಗಳು ಏನು ಮಾಡ್ತಾಳಂದ್ರೆ ಗಂಡ ಸತ್ತಾಗ ಅಳತಾಳ. ಭಾಳ ಆದ್ರೆ, ಭಾಳ ಅಂದ್ರೆ ಅಳತಾಳ. ಒಬ್ಬನ ಹೆಂಡತಿ ಸತ್ತಿದ್ಲಂತ್ರಿ. ಹೆಂಡತಿ ಸತ್ತಿದ್ಲು, ಶಿದಿಗಿ ಮ್ಯಾಲ ಆಕಿನ ಹಾಕ್ಕೊಂಡಿದ್ರು. ಶಿದಿಗೆ ಅಂತೀರಿ ಏನಂತೀರಿ ಅದಕ್ಕೆ ಕಟ್ಟಿರ್ತಾರಲ್ಲ ಅದ್ರ ಮ್ಯಾಗ.